ಸ್ನೇಹಿತರೆ, ನಾಳೆ ಶಕ್ತಿಯುತವಾದಂತಹ ಮಾರ್ಗಶಿರ ಪೌರ್ಣಮಿ ಇದೆ. ಈ ದಿನ ಹೊಸ್ತಿಲ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಹಾಗೆಯೇ ದತ್ತ ಜಯಂತಿ ಕೂಡ ಇದೆ. ಇವೆಲ್ಲವೂ ಒಟ್ಟಿಗೆ ಬಂದಿರೋದು ಅತ್ಯಂತ ಶಕ್ತಿಯುತವಾದಂತಹ ದಿನ, ಬಹಳ ಅಪರೂಪದ ದಿನ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಗುರುವಾರದ ದಿನ ಹುಣ್ಣಿಮೆ ಬಂದಿದೆ. ಅದರಲ್ಲೂ ಮಾರ್ಗಶಿರ ಗುರುವಾರ ಅಂದರೆ ಲಕ್ಷ್ಮಿಯನ್ನು ಆರಾಧನೆ ಮಾಡುವಂತಹ ಒಂದು ಅದ್ಭುತವಾದಂಥ ದಿನ. ಈ ದಿನ ವ್ರತಾಚರಣೆ ಮಾಡುವಂಥವರ ಸಕಲ ಕಷ್ಟಗಳು ದೂರವಾಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಗುರುವಾರ ಪೌರ್ಣಮಿ ಬಂದಿದೆ ಅಂದರೆ ತುಂಬಾ ಅದ್ಭುತವಾದಂಥ ದಿನ. ಅದರ ಜೊತೆಗೆ ದತ್ತ ಜಯಂತಿ ಇದೆ. ದತ್ತ ಜಯಂತಿ ಇರೋದ್ರಿಂದ ಗುರುವನ್ನ ಆರಾಧನೆ ಮಾಡುವುದರ ಜೊತೆಗೆ ಮಹಾಲಕ್ಷ್ಮಿಯನ್ನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ತಾರೋ, ದೀಪಾರಾಧನೆ ಮಾಡುವ ಮುಖಾಂತರ ಅಮ್ಮನವರಿಗೆ ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಸಮರ್ಪಿಸ್ತಾರೋ ಅಂಥವರ ಕಷ್ಟಗಳು ಕಾರ್ಪಣ್ಯಗಳು ದೂರವಾಗುತ್ತೆ, ಬಡತನ ದೂರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಆಧ್ಯಾತ್ಮಿಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಸ್ನಾನದ ನೀರಿನಲ್ಲಿ ಈ 2 ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡಿ. ಸ್ನೇಹಿತರೆ, ಸ್ನಾನ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯವಾದಂಥದ್ದು. ಯಾಕಂದರೆ ದೇಹದ ನೈರ್ಮಲ್ಯವನ್ನು ತೊಳೆದು ಹಾಕ್ಕೊಳ್ಬೇಕು ಅಂದರೆ ಸ್ನಾನದ ಅವಶ್ಯಕತೆ ಇದೆ. ಹಾಗೆಯೇ ದೇಹದ ಅನಾರೋಗ್ಯ ಸಮಸ್ಯೆಗಳನ್ನು, ನೈರ್ಮಲ್ಯವನ್ನು, ಮಾನಸಿಕ ಖಿನ್ನತೆಗಳನ್ನು ದೂರ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಸ್ನಾನ ಅತ್ಯಂತ ಅವಶ್ಯಕ. ಅದರಲ್ಲೂ ನಾವು ಮಾಡುವಂಥ ಸ್ನಾನ ಸರ್ವಶ್ರೇಷ್ಠವಾಗಿರಬೇಕು ಅಂತಲೇ ಹೇಳಲಾಗುತ್ತೆ. ನದಿಗಳಲ್ಲಿ, ಸಮುದ್ರಗಳಲ್ಲಿ ಸ್ನಾನ ಮಾಡುವಂಥದ್ದು ಸರ್ವಶ್ರೇಷ್ಠವಾದಂಥ ಸ್ನಾನ ಅಂತಲೇ ಹೇಳಲಾಗುತ್ತೆ. ಎಲ್ರಿಗೂ ನದಿ ಹಾಗೆ ಸಮುದ್ರ ಸ್ನಾನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮನೆಯಲ್ಲೇ ನಾವು ಸ್ನಾನ ಮಾಡುವ ನೀರಿನಲ್ಲಿ ಒಂದೆರಡು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮಗಿರುವಂತಹ ದೇಹದಲ್ಲಿರುವ ದಾರಿದ್ರ್ಯಗಳದ್ದು ದೂರವಾಗುತ್ತೆ, ಅನಾರೋಗ್ಯ ಸಮಸ್ಯೆಗಳು, ಖಿನ್ನತೆಗಳು ದೂರವಾಗುತ್ತೆ. ಮಾನಸಿಕವಾಗಿ ಏನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ, ಹಾಗೆ ಜಾತಕದಲ್ಲಿ ಅನುಭವಿಸ್ತಾ ಇರುವಂಥ ಸಮಸ್ಯೆಗಳಿಂದ ಕೂಡ ದೂರ ಬರ್ಬೋದು. ಸ್ನೇಹಿತರೆ, ದೇಹ ಅನ್ನೋದು ಮನುಷ್ಯನಿಗೆ ಬಹಳ ಪ್ರಧಾನವಾಗಿ ದೇಹ ಮುಖ್ಯವಾಗುತ್ತೆ. ಅಂದರೆ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಅದೃಷ್ಟವನ್ನು ತಂದುಕೊಳ್ಬೇಕು ಅಂದ್ರೂ ಕೂಡ ಈ ಸ್ನಾನ ಬಹಳ ಅವಶ್ಯಕವಾಗಿ ಬೇಕಾಗುತ್ತೆ. ಸ್ನೇಹಿತರೆ, ಈ ದಿನ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ರಂಗೋಲಿಗಳನ್ನು ಇಟ್ಕೊಳ್ಳಿ. ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆಯನ್ನು ಶುಭ್ರಗೊಳಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಈ ದಿನ ಸ್ವಲ್ಪ ಕಲ್ಲು ಅರಿಶಿಣವನ್ನು ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಮನೆಯಲ್ಲಿ ಯಾವುದೇ ರೀತಿ ದಾರಿದ್ರ್ಯ ದೋಷಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ. ಹಾಗೆ ಈ ದಿನ ಈ ಪ್ರತ್ಯೇಕ ಸ್ನಾನ ಅವಶ್ಯಕ. ಅದರಲ್ಲಿ ನೀವು ಸಮುದ್ರ, ನದಿ ಸ್ನಾನ ಮಾಡೋದಕ್ಕೆ ಅನುಕೂಲತೆ ಇತ್ತು ಅಂದರೆ ಅಲ್ಲಿ ಹೋಗಿ ಸ್ನಾನ ಮಾಡಿ. ಇಲ್ಲದೇ ಇದ್ದರೆ ಮನೆಯಲ್ಲೇ ಸ್ನಾನದ ನೀರಿನಲ್ಲಿ ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡಿ. ಅರಿಶಿಣವನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಅನಾರೋಗ್ಯ ಸಮಸ್ಯೆಗಳು, ಹಾಗೆ ಚರ್ಮ ಸಂಬಂಧಿತ ಕಾಯಿಲೆಗಳು, ಹಾಗೆಯೇ ಅದರ ಜೊತೆಗೆ ದೈವಿಕ ಶಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಏನಾದರೂ ದೇಹದಲ್ಲಿ ಆಲಸ್ಯಗಳಿದ್ದಂಥ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ದುಷ್ಟಶಕ್ತಿಗಳು ದೇಹದಲ್ಲಿ ಅಗೋಚರ ಶಕ್ತಿಗಳು ಆವಾಹನೆಯಾಗಿದ್ದರೆ ಅದು ಕೂಡ ನಿರ್ಮೂಲವಾಗುತ್ತೆ. ಇನ್ನು ಎರಡನೆಯ ಪದಾರ್ಥ ಅಂತಂದರೆ ಸ್ನೇಹಿತರೆ, ತುಳಸಿ ದಳ. ಈ ದಿನ ಸ್ನಾನದ ನೀರಿನಲ್ಲಿ ತುಳಸಿ ದಳವನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ದೇಹದಲ್ಲಿರುವಂತಹ ಯಾವುದೇ ರೀತಿಯ ಮಾನಸಿಕ ಖಿನ್ನತೆಗಳು, ಚರ್ಮ ಬಾಧೆಗಳು, ರೋಗ ರುಜಿನಗಳು, ದೇಹದಲ್ಲಿ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆಗಳಿದ್ದು ದೀರ್ಘಾವಧಿಯಿಂದ ಕಾಡ್ತಾ ಇದೆ ಅಂದರೆ ಅದು ಕೂಡ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಕೂಡ ಸ್ನಾನವನ್ನು ಮಾಡುವಂಥದ್ದು. ಕಣ್ಣು ದೃಷ್ಟಿ ಆಗಿದ್ರೆ, ಏನಾದರೂ ನರದೃಷ್ಟಿ ಆಗಿದ್ರೆ, ಮಾಟ ಮಂತ್ರಗಳಾಗಿದ್ರು ಕೂಡ ದೇಹ ಒಂಥರ ಸುಸ್ತಾಗ್ತಾ ಇರುತ್ತೆ, ಯಾವಾಗಲೂ ಒಂಥರ ಮಾನಸಿಕ ಖಿನ್ನತೆಗೊಳಗಾಗಿರ್ತೀವಿ, ಯಾರ ಜೊತೆನೂ ಬೆರೆಯೋದಿಲ್ಲ, ಯಾವುದ್ರಲ್ಲೂ ಕೂಡ ಆಸಕ್ತಿ ಇರೋದಿಲ್ಲ ಅಂಥವ್ರಿಗೆ ಕೂಡ ಈ ಖಿನ್ನತೆಗಳನ್ನು, ಹಾಗೆ ಆರೋಗ್ಯದ ಸಮಸ್ಯೆಗಳನ್ನು, ದೃಷ್ಟಿ ದೋಷಗಳನ್ನು, ಕಣ್ದೃಷ್ಟಿಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಸ್ನಾನ ಮಾಡುವಂಥದ್ದು ಬಹಳ ಒಂದು ಅದ್ಭುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ಸ್ವಲ್ಪ ಹಾಲನ್ನು ಕೂಡ ಸೇರಿಸ್ಕೊಂಡು ಸ್ನಾನ ಮಾಡಿದ್ರೆ ಈ ಪೌರ್ಣಮಿಯಿಂದ ಆಗುವಂತಹ ಯಾವುದೇ ರೀತಿ ಸಮಸ್ಯೆಗಳಿದ್ರೂ, ಪೌರ್ಣಮಿ ಅಮಾವಾಸ್ಯೆ ಅಂದರೆ ಯಾರಿಗಾದರೂ ಏನಾದರೂ ಒಂದು ಮಾನಸಿಕ ಸಮಸ್ಯೆಗಳಿರುತ್ತೆ, ಏನೋ ಒಂದು ಆಲಸ್ಯ ಆಗ್ತಾ ಇರುತ್ತೆ, ಕುಟುಂಬದಲ್ಲಿ ಕಲಹಗಳಾಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಬಿಗುಮಾನಗಳಾಗ್ತಾ ಇರುತ್ತೆ, ಈ ರೀತಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅವೆಲ್ಲವನ್ನ ನಿವಾರಣೆ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸುವಂಥದ್ದು. ಹಾಗೆ ಮನೆಯಲ್ಲಿ ಗಂಗಾ ಜಲವಿದ್ರೆ ಅಥವಾ ಕಾವೇರಿ ನೀರಿದ್ರೆ, ಯಾವುದಾದ್ರೂ ಒಂದು ನದಿ ನೀರುಗಳಿದ್ರೆ ಅದನ್ನು ಕೂಡ ಸೇರಿಸ್ಕೊಂಡು ಸ್ನಾನವನ್ನು ಮಾಡುವಂಥದ್ದು. ಹಾಗೆ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನದಿಗಳ ಹೆಸರನ್ನು ಹೇಳ್ಕೊಂಡು ಸ್ನಾನ ಮಾಡೋದು, ಅಂದರೆ ಗಂಗಾ, ಕಾವೇರಿ, ಯಮುನಾ ಈ ರೀತಿಯಾಗಿ ಹೆಸರನ್ನು ಹೇಳ್ಕೊಂಡು ಸ್ನಾನವನ್ನು ಮಾಡಿದ್ರು ಕೂಡ ಒಳಿತನ್ನು ಕಂಡುಕೊಳ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದ ಸ್ನಾನವನ್ನು ಮುಗಿಸ್ಕೊಂಡು ಈ ದಿನ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸ್ಕೊಳ್ಳಿ. ಹಳದಿ ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು ನಿಮ್ಮ ಪೂಜಾ ಕೋಣೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಪೂಜಾ ಕೋಣೆಯಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕ್ಕೊಳ್ಳಿ. ಲಕ್ಷ್ಮೀ ದೇವಿಯ ಫೋಟೋವನ್ನು ಶುಭ್ರಗೊಳಿಸ್ಕೊಳ್ಳಿ. ಅಮ್ಮನವರಿಗೆ ಕೆಂಪು ಪುಷ್ಪಗಳಿಂದ ಅಲಂಕರಿಸಿ. ಹಾಗೆ ದತ್ತಾತ್ರೇಯ ಫೋಟೋವಿದ್ರೂ ಕೂಡ ದತ್ತಾತ್ರೇಯ ಸ್ವಾಮಿಗೂ ಕೂಡ ಅಲಂಕರಿಸ್ಕೊಳ್ಳಿ. ಈ ರೀತಿ ಹಳದಿ ಬಣ್ಣದ ವಸ್ತ್ರ ಈ ದಿನ ಶುಭಕಾರಕವಾದಂಥದ್ದು, ಅದೃಷ್ಟವನ್ನು ತರುವಂಥದ್ದು. ಹಾಗಾಗಿ ಈ ದಿನ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ. ಕಪ್ಪು ಬಣ್ಣದಾಗಿರಲಿ, ಕಂದು ಬಣ್ಣದ ಬಟ್ಟೆಯನ್ನು ಈ ದಿನ ಧರಿಸಬೇಡಿ. ಬಿಳಿ ವಸ್ತ್ರವಾಗಿರಲಿ ಧರಿಸ್ಬೋದು. ಕೆಂಪು ವರ್ಣದ ಹಾಗೆ ಹಸಿರು ವರ್ಣದ ವಸ್ತ್ರವನ್ನು ಕೂಡ ಈ ದಿನ ಧರಿಸ್ಬೋದು. ಈ ಪ್ರಕಾರದಲ್ಲಿ ಅದು ವಸ್ತ್ರವನ್ನು ಧರಿಸಿ ಅನಂತರವಾಗಿ ಅಮ್ಮನವರಿಗೆ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡಿ. ಅಮ್ಮನವರಿಗೆ ಏನಾದರೂ ಒಂದು ನೈವೇದ್ಯ, ಹಣ್ಣು ಅಥವಾ ತೆಂಗಿನಕಾಯಿ, ಬಾಳೆಹಣ್ಣನ್ನಾದರೂ ನೈವೇದ್ಯವಾಗಿಡಿ, ಅಥವಾ ಬೆಲ್ಲದಿಂದ ಮಾಡಿದಂಥ ಸಿಹಿ ಪದಾರ್ಥಗಳಂದರೆ ಅಮ್ಮನವರಿಗೆ ಬಹಳ ಪ್ರೀತಿಕರ. ಬೆಲ್ಲದಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಸಮರ್ಪಿಸ್ಬೋದು, ಅಥವಾ ಯಾವುದಾದ್ರು ಡ್ರೈ ಫ್ರೂಟ್ಸ್ನ ನೈವೇದ್ಯವಾಗಿ ಸಮರ್ಪಿಸ್ಬೋದು. ಅದು ಯಾವುದೂ ಇಲ್ಲ ಅಂದರೆ ಹಸಿ ಹಾಲನ್ನು ಕೂಡ ಅಮ್ಮನವರಿಗೆ ನೈವೇದ್ಯವಾಗಿ ಸಮರ್ಪಿಸ್ಬೋದು. ಅಮ್ಮನವರಿಗೆ ನೈವೇದ್ಯ ಮಾಡುವಂಥದ್ದು ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ನೈವೇದ್ಯವನ್ನು ಕೂಡ ತಯಾರು ಮಾಡ್ಕೊಳ್ಳಿ. ಪರಮಾನ್ನವನ್ನು ತಯಾರು ಮಾಡಿಕೊಂಡ್ರೆ ಇನ್ನೂ ಒಳಿತು. ಇನ್ನು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ದೀಪದಲ್ಲಿ 2 ಏಲಕ್ಕಿ, 2 ಲವಂಗವನ್ನು ಸೇರಿಸ್ಕೊಂಡು ದೀಪಾರಾಧನೆ ಮಾಡಿದರೆ ಅಂದರೆ ಈ ದಿನ ಅದೃಷ್ಟ ಕೂಡಿ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ತುಪ್ಪದ ದೀಪಾರಾಧನೆ ಮಾಡಿದರೂ ಕೂಡ ಒಳಿತು. ಅದರಲ್ಲೂ ವಿಶೇಷವಾಗಿ ಈ ದಿನ ಲಕ್ಷ್ಮೀ ವ್ರತಾಚರಣೆಯನ್ನು ಮಾಡ್ತೀನಿ, ಲಕ್ಷ್ಮಿಗೆ ಪ್ರತ್ಯೇಕ ದೀಪಾರಾಧನೆ ಮಾಡ್ತೀನಿ ಅನ್ನೋಂಥವ್ರು ಈ ದಿನ ಅಮ್ಮನವರಿಗೆ ತಂಬಿಟ್ಟಿನ ಆರತಿಯನ್ನು ಮಾಡ್ಬೋದು.
ಹಾಗೆ ಅಥವಾ ಮಣ್ಣಿನ ದೀಪದಲ್ಲಿ ಕೂಡ 2 ಜೋಡಿ ಜೋಡಿ ಬತ್ತಿಗಳನ್ನು ಹಾಕೊಂಡು ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ತುಪ್ಪವನ್ನು ಹಾಕ್ಕೊಂಡು ದೀಪಾರಾಧನೆ ಮಾಡಿ ಅರಿಶಿನ ಕುಂಕುಮ ಗಂಧದ ಬೊಟ್ಟುಗಳನ್ನು ಇಟ್ಟರೆ ಅಂದರೆ ಖಂಡಿತ ಒಳಿತನ ಕಂಡುಕೊಳ್ತೀರಾ. ಅಮ್ಮನವರಿಗೆ ಏಲಕ್ಕಿ ಹಾರವನ್ನು ಹಾಕೋದ್ರಿಂದ ಧನಧಾನ್ಯ ಸಂಪತ್ತು ವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. 21 ಏಲಕ್ಕಿಯನ್ನು ಕೂಣಿಸ್ಬಿಟ್ಟು ಅದನ್ನು ಹಾರವಾಗಿ ಹಾಕಿದರೆ ಅಮ್ಮನವರಿಗೆ ತುಂಬ ಒಳಿತನ ಕಂಡುಕೊಳ್ತೀರೋ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತಾ ಇರುವಂಥವ್ರು ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಅದೇ ರೀತಿಯಲ್ಲಿ ಈ ದಿನ ಒಂದು ಕೆಂಪು ವರ್ಣದ ವಸ್ತ್ರಕ್ಕೆ ಒಂದೆರಡು ಏಲಕ್ಕಿ ಹಾಗೆ ನಾಣ್ಯ ಅಥವಾ ಚಿನ್ನದ ನಾಣ್ಯ, ಬೆಳ್ಳಿಯ ನಾಣ್ಯ ಯಾವುದಾದ್ರೂ ನಿಮ್ಮ ಅನುಕೂಲತೆಗೆ ತಕ್ಕಾಗೆ ಅಥವಾ 5 ನಾಣ್ಯವಾದರೂ ಕೂಡ ಅದನ್ನು ಕಟ್ಬಿಟ್ಟು ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸಿ ಅನಂತರವಾಗಿ ನಿಮ್ಮ ಬೀರುವಿನಲ್ಲಿ ಇಡ್ಬೋದು. ಹಾಗೆ ಈ ದಿನ ಸಾಯಂಕಾಲ ಸ್ವಲ್ಪ ಕಲ್ಲುಪ್ಪಿಗೆ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ಕಲ್ಲುಪ್ಪನ್ನು ಒಂದು ಗಂಟನ್ನಾಗಿ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಅದನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿದ್ರೂ ಕೂಡ ಮನೆಗೆ ಯಾವುದೇ ರೀತಿ ದೋಷಗಳು ಕೇಡು ಕಷ್ಟಗಳು ಬರದಂತೆ ಕಾಪಾಡಿ ಲಕ್ಷ್ಮಿ ಅನುಗ್ರಹವಾಗುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ಇವತ್ತು ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸಿ ಹಳದಿ ವಸ್ತ್ರವನ್ನು ಧರಿಸ್ಕೊಂಡು ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ತುಳಸಿ ಪೂಜೆ ಬಹಳ ಅತ್ಯಂತ ಅವಶ್ಯಕ. ಈ ದಿನ ತುಳಸಿ ಸಾಯಂಕಾಲ ತುಳಸಿ ದೇವಿಗೆ ದೀಪಾರಾಧನೆ, ತುಪ್ಪದ ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ತುಂಬಾ ವಿಪರೀತ ಮಾನಸಿಕ ಖಿನ್ನತೆ ಆಗಿದೆ, ಗಂಡ ಹೆಂಡತಿ ನಡುವೆ ನೆಮ್ಮದಿ ಇಲ್ಲ ಅನ್ನೋಂಥವ್ರು ತುಳಸಿ ದೇವಿಯ ಅಂದರೆ ತುಳಸಿ ಬುಡದಲ್ಲಿ ಸ್ವಲ್ಪ ಹಾಲನ್ನು ಸಮರ್ಪಣೆ ಮಾಡಿದರೆ ತುಂಬಾ ಒಳಿತನ್ನು ಕಂಡುಕೊಳ್ತೀರಾ. ಹಾಗೆ ಸಾಯಂಕಾಲ ಪ್ರತ್ಯೇಕವಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಇನ್ನು ಹೊಸ್ತಿಲು ಹುಣ್ಣಿಮೆ ಇರೋದ್ರಿಂದ ಈ ದಿನ ಹೊಸ್ತಿಲು ಪೂಜೆ ಬಹಳ ಅವಶ್ಯಕವಾಗಿ ಮಾಡ್ಕೊಳ್ಬೇಕು. ಹೊಸ್ತಿಲಿಗೆ ತಾಂಬೂಲವನ್ನು ಇಟ್ಟು ಹೊಸ್ತಿಲಿಗೆ ನಮಸ್ಕರಿಸ್ಕೊಂಡು ಅರಿಶಿನ ಲೇಪನ ಮಾಡಿಕೊಂಡು ಹಾಗೆ ಅನಂತರವಾಗಿ ಹೊಸ್ತಿಲಿಗೆ ಧೂಪದೀಪಗಳನ್ನು ಮಾಡೋದ್ರಿಂದ ಖಂಡಿತ ಅದೃಷ್ಟವನ್ನು ತಂದುಕೊಳ್ತೀರಾ ಅಂತಲೇ ಹೇಳಲಾಗುತ್ತೆ. ಇದೊಂದು ಹುಣ್ಣಿಮೆ ಬಹಳ ಶ್ರೇಷ್ಠವಾದಂಥ ಹುಣ್ಣಿಮೆ. ಮಾರ್ಗಶಿರ ಹುಣ್ಣಿಮೆ ಅಂದರೆ ಬಹಳ ಅತ್ಯಂತ ಪ್ರಾಮುಖ್ಯತೆ. ಅದರಲ್ಲೂ ಮಾರ್ಗಶಿರ ಹುಣ್ಣಿಮೆಯ ಈ ಒಂದು ಸಾಯಂಕಾಲದ ದಿನ ಗೋಧೂಳಿ ಸಮಯದಲ್ಲಿ ಅಮ್ಮನವರು ಮನೆಯ ಮುಖ್ಯ ದ್ವಾರದಲ್ಲಿ ಸಂಚರಿಸ್ತಾರೆ. ಯಾರ ಮನೆಯ ಮುಖ್ಯ ದ್ವಾರ ಶುಭ್ರವಾಗಿರುತ್ತೆ, ಯಾರ ಮನೆಯ ಮುಖ್ಯ ದ್ವಾರದಲ್ಲಿ ಅರಿಶಿನ ಕುಂಕುಮ ರಂಗೋಲಿಗಳು ಕಂಗೊಳಿಸ್ತಾ ಇರ್ತಾವೋ ಅಂಥ ಮನೆಗೆ ಅಮ್ಮನವರ ಪ್ರವೇಶವಾಗುತ್ತೆ ಅಂತಲೇ ಶಾಸ್ತ್ರಗಳು ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಮನೆಯ ಅಂಗಳವನ್ನು ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅಚ್ಚುಕಟ್ಟಾಗಿ ಈ ದಿನ ಅಮ್ಮನವರಿಗೆ ಪೂಜೆಯನ್ನು ಆಚರಿಸಿ ವ್ರತಾಚರಣೆಯನ್ನು ಮಾಡ್ಕೊಳ್ಳುವಂಥವ್ರು ವ್ರತಾಚರಣೆಯನ್ನು ಮಾಡ್ಕೊಳ್ಳಿ. ಈಶಾನ್ಯ ಮೂಲೆಯಲ್ಲಿ ಒಂದು ತಾಮ್ರದ ಬಿಂದಿಗೆಯಲ್ಲಿ ಒಂದು ತಾಮ್ರದ ಬಿಂದಿಗೆ ಅಥವಾ ಗಿಂಡಿಯಲ್ಲಿ ನೀರನ್ನು ತುಂಬಿಟ್ಟು ಅದರಲ್ಲಿ ಒಂದು ಪುಷ್ಪವನ್ನು ಹಾಕಿ ಅದರಲ್ಲಿ 5 ನಾಣ್ಯವನ್ನು ಹಾಕಿ ಪೂಜಿಸಿದ್ರೆ ಅಂದರೆ ಲಕ್ಷ್ಮಿ ಅನುಗ್ರಹವಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.